ನಮಸ್ಕಾರ ಸ್ನೇಹಿತರೆ, ಫ್ರೀ ಜಾಬ್ ಇನ್ಫಾರ್ಮೇಷನ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ರಾಯಚೂರು DCC ಬ್ಯಾಂಕಲ್ಲಿ ಕೆಲವೊಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಸೊ ಆ ಅರ್ಜಿಗಳ ಬಗ್ಗೆ, ಅಂದರೆ ಆ ಹುದ್ದೆಗಳ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಏಜ್ ಲಿಮಿಟ್ ಏನಿದೆ, ಎಷ್ಟು ಹುದ್ದೆಗಳಿದೆ, ಅದೇ ರೀತಿ ಯಾವ್ಯಾವ ಹುದ್ದೆಗಳಿದೆ, ಅದೆಲ್ಲ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೇಮಕಾತಿ ಇಲಾಖೆ ಹೆಸರು ರಾಯಚೂರು DCC bank ಅಂತ ನಿಮಗೆ ಗೊತ್ತಿರುವಂಥ ವಿಚಾರನೇ. ಸೊ ಒಟ್ಟು 70 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಸೊ ಇಲ್ಲಿ ನೋಡ್ಬೋದು, ಬ್ರ್ಯಾಂಚ್ ಮ್ಯಾನೇಜರ್ ಆಗಿರ್ಬೋದು, ಅಸಿಸ್ಟೆಂಟ್ ಆಗಿರ್ಬೋದು, ಅದೇ ರೀತಿ ಅಟೆಂಡೆಂಟ್ ಆಗಿರ್ಬೋದು. ಸೊ ಈ ಮೂರು ಹುದ್ದೆಗಳು ಅರ್ಜಿಗಳಿಗೆ ಕರೆದಿರ್ತಾರೆ. ವಯೋಮಿತಿ ಏನಿರುತ್ತಪ್ಪ ಅಂತಂದರೆ 18ರಿಂದ 45 ವರ್ಷ ಇರುತ್ತೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಅರ್ಜಿಯನ್ನು ಸಲ್ಲಿಸು ಅಂದರೆ ಅವರ ಒಂದು ರೂಲ್ಸ್ ಪ್ರಕಾರ ಒಂದು ವಯೋಮಿತಿ ಸಡಿಲಿಕೆ ಇರುತ್ತೆ. ಸೊ ಎಜುಕೇಷನ್ ಏನಾಗಿರಬೇಕು ಅಂತ 10th, BSc, BBM, MBA, MCom. So ಒಂದು ಆಯಾ ಹುದ್ದೆಗಳ ಅನುಗುಣವಾಗಿ ಏನು ಮಾಡಿರ್ತಾರೆ ಅಂತಂದರೆ ಒಂದು ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನಿಗದಿ ಮಾಡಿರ್ತಾರೆ. ಅದೇ ರೀತಿಯಾಗಿ ಅರ್ಜಿಯನ್ನು ನೀವು ಯಾವ ಥರ ಸಲ್ಲಿಸಬೇಕಪ್ಪ ಅಂತಂದರೆ ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸೋಕೆ ಮುಂದೆ ಕೆಲವೊಂದು ಮಾಹಿತಿಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಆ ಮಾಹಿತಿನ ಕಂಪ್ಲೀಟಾಗಿ ಓದಿ ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ನೆಕ್ಸ್ಟ್ ಅರ್ಜಿ ಶುಲ್ಕ ಏನಿರುತ್ತಪ್ಪ ಅಂತಂದರೆ 1000 ರುಪೀಸು ಜನರಲ್ OBC ಅವರಿಗೆ ಇರುತ್ತೆ. ಅದೇ ರೀತಿ SC, ST ಮತ್ತು ಕ್ಯಾಟಗರಿ ಫಸ್ಟ್ PWD ಅವರಿಗೆ 500 ಪ್ಲಸ್ GST ಇರುತ್ತೆ. ಸೊ ಆಯ್ಕೆ ವಿಧಾನ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಅದೇ ರೀತಿಯಾಗಿ ವೇತನ ಶ್ರೇಣಿ 37,500ರಿಂದ ಹಿಡಿದು 1,12,900ವರೆಗೂ ವೇತನ ಶ್ರೇಣಿ ಇರುತ್ತೆ. ಸೊ ಪ್ರಮುಖ ದಿನಾಂಕಗಳು ನೋಡ್ಬೋದು ನೀವು. ಅರ್ಜಿ ಸಲ್ಲಿಸೋಕ್ಕೆ ಪ್ರಾರಂಭವಾಗುವ ದಿನಾಂಕ 21-11-25ಕ್ಕೆ. ಅದೇ ರೀತಿ ಲಾಸ್ಟ್ ಡೇಟ್ ಬಂದುಬಿಟ್ಟು 22-12-25ಕ್ಕೆ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಅರ್ಜಿ ಸಲ್ಲಿಸೋಕ್ಕೆ ಲಿಂಕ್, ಅಧಿಕೃತ ನೋಟಿಫಿಕೇಶನ್ ಲಿಂಕು, ಅವರ ವೆಬ್ಸೈಟ್ ಲಿಂಕು, ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಗುಂಪು, ನಮ್ಮ ವಾಟ್ಸಪ್ ಚಾನಲು. ಸೊ ಎಲ್ಲ ಲಿಂಕ್ಗಳು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಬೇಕಂದರೆ ಹೋಗ್ಬಿಟ್ಟು ನೋಡಿ. ಈ ವೆಬ್ಸೈಟ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತೀನಿ. Thank you so much.
Ashwini ಅವ್ರ ಟೀಮ್ ಯಾರು? ಓಕೆ, ಈಗ ಅಶ್ವಿನಿ ಅವ್ರ ಟೀಮ್ ಅಲ್ಲಿ ಜಾನ್ವಿ ಅವರು, ಸ್ಪಂದನ ಅವರು, ಅಭಿ, ಧನುಷ್, ರಿಷಾ ಹಾಗೂ ಕಾವ್ಯ.